ಹಾಯ್ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಸೊ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇದರಲ್ಲಿ variety variety crystal, so crystal ಮಣಿಗಳ್ದು ಬಂದಿದೆ. ಬಟ್ ತುಂಬಾ ಕ್ವಾಲಿಟಿ ಇದೆ, ಚೆನ್ನಾಗಿದೆ. ಒಂದಕ್ಕೆ ಡಾಲರು ಬಂದಿದೆ, ವಿತೌಟ್ ಡಾಲರು ಬಂದಿದೆ. ಸೊ ಸಿಂಗಲ್ ಲೇಯರ್ ನೋಡಿ, ಇದು green dollar with colours colours ಇದೆ ಇದರಲ್ಲಿ. ಇದರಲ್ಲಿ ಫಸ್ಟ್ ಬಂದಿದ್ರಲ್ಲಿ ಕಲರ್ಸ್ ಇಲ್ಲ, ಒಂದೇ ಕಲರ್ಸ್ ಇತ್ತು. ಸೊ ಇದರಲ್ಲಿ ನೋಡಿ ಒಂದೇ colours with dollar. So combination ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನು ಮೇಯ್ನ್ ಪಾಯಿಂಟ್ ಅಂದರೆ ಲಿಂಕ್ ಇದೆ ಇದಕ್ಕೆ. ಸೊ ಬ್ಯಾಕಲ್ಲಿ ಸೇಮ್ ಗೋಲ್ಡಲ್ಲಿ ಬರುತ್ತಲ್ಲ ಆ ಥರ ಲಿಂಕ್ ಇದೆ. ಕೆಲವೊಂದರಲ್ಲಿ ಲಿಂಕ್ ಇರಲ್ಲ, ಅಡ್ಜಸ್ಟಬಲ್ ದಾರ ಬರುತ್ತೆ. ಸೇಮ್ ಅದು ಇವಾಗ ಗೋಲ್ಡಲ್ಲೂ ಹಾಕಿಸ್ಕೊತಾರೆ ದಾರಾನ, ಸೇಮ್ ಅದೇ ಥರನೇ ಬರುತ್ತೆ. ಸೊ ನಿಮಗೇನಾದರೂ ಬೇಕಾದರೆ ಆನ್ಲೈನ್ ಪೇಮೆಂಟ್ ಇರುತ್ತೆ. ನೀವು ನಿಮ್ಮ ಅಡ್ರೆಸ್ನ ನನ್ನ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಆ ಅಡ್ರೆಸ್ಗೆ ಕಳಿಸ್ಕೊಟ್ರೆ, ಆನ್ಲೈನ್ ಪೇಮೆಂಟ್ ಮಾಡಿ ನಮ್ಮ ಅಡ್ರೆಸ್ನ ಕಳಿಸ್ಕೊಟ್ರೆ ನಾನು ಆ ಅಡ್ರೆಸ್ಗೆ ಕೊರಿಯರ್ ಮೂಲಕ ನಿಮಗೆ ತಲುಪೋ ತಲುಪೋ ವ್ಯವಸ್ಥೆ ಮಾಡ್ತೀನಿ. ಇದೊಂದು ಡ್ರೆಸ್ಸಿಗೂ ಮ್ಯಾಚಿಂಗ್ ಆಗುತ್ತೆ, ಸ್ಯಾರಿಗಳಿಗೂ ಮ್ಯಾಚಿಂಗ್ ಆಗುತ್ತೆ. ವೆರೈಟಿ ವೆರೈಟಿ ಕಲೆಕ್ಷನ್ಗಳು ತುಂಬಾ ಚೆನ್ನಾಗಿ ಬಂದಿದೆ ಇವಾಗ. ಸೊ ನಿಮಗೇನಾದರೂ ಬೇಕಾದರೆ ಖಂಡಿತ ನೀವು ಆರ್ಡ್ರ್ ಮಾಡ್ಬೋದು. ನೋಡಿ ಇದು ಡಿಸೈನು, ಇದೊಂದು ಡಿಸೈನು. ಇದರಲ್ಲಿ ನೋಡಿ ಸಿಂಪಲ್ ಡಿಸೈನ್, ಗ್ರೀನ್ ಆ್ಯಂಡ್ ಮುತ್ತು ಎಷ್ಟು ಕ್ಯೂಟಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಫುಲ್ ಗ್ರೀನು, ಅಂದರೆ ಇದು ಡಬಲ್ ಲೇಯರ್ ಬರುತ್ತೆ, ಸಿಂಗಲ್ ಲೇಯರು ಇದೆ, ಡಬಲ್ ಲೇಯರು ಇದೆ. ಅದರಲ್ಲಿ ಇದೊಂದು ಡಿಸೈನು ನೋಡಿ, ಇದು ಒಂಥರ ಚೆನ್ನಾಗಿದೆ, ಕತ್ತಿಗೆ ಹತ್ತ ಬರುತ್ತೆ. Thank you so much ವೀಕ್ಷಕರೇ.